ಶ್ರೀ ಶ್ರೀ ಡಾಕ್ಟರ್ ವಿಶ್ವ ಸಂತೋಷ ಭಾರತಿ ಶ್ರೀಪಾದರು ನಿಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ವೈದ್ಯಕೀಯದಲ್ಲಿ ಆಯುರ್ವೇದದ ಮೂಲಕ ನೀವು ಯಾವ ರೀತಿ ಚಿಕಿತ್ಸೆ ಪಡ್ಕೋಬಹುದು, ಹೇಗೆ ಗುಣಮುಖ ಆಗ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ರು. ಆದ್ರೆ ಇವತ್ತು ನಾವು ಅವರ ಆಶ್ರಮವಾದ ಆಯುರ್ ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ದೀವಿ. ಇಲ್ಲಿ ಇವತ್ತು ಅಮಾವಾಸ್ಯೆ ದಿನದ ಪ್ರಯುಕ್ತ ವಿಶೇಷವಾದ ಪೂಜೆ ನಡೀತಾ ಇದೆ. ವೈದ್ಯನಾರಾಯಣನಿಗೆ, ವೈದ್ಯನಾಥೇಶ್ವರನಿಗೆ ವಿಶೇಷವಾಗಿ ಪೂಜೆ ನಡೀತಾ ಇದೆ. ಯಾವ ರೀತಿ ಪೂಜೆ ನಡೀತಾ ಇದೆ, ಈ ಪೂಜೆಯ ವಿಶೇಷತೆ ಏನು, ಹಾಗೆ ಇದರಿಂದ ಏನೆಲ್ಲ ಒಳ್ಳೇದಾಗುತ್ತೆ, ಜೊತೆಗೆ ಬೇರೆ ಯಾವೆಲ್ಲ ಕಾರ್ಯಗಳು ನಡೀತಾ ಇದೆ ಅನ್ನೋದನ್ನ ನೋಡೋಣ ಬನ್ನಿ. ಇವತ್ತು ನಾವು ಆಯುರ್ ಆಶ್ರಮಕ್ಕೆ ಬಂದಿದ್ದೀವಿ. ಅಮಾವಾಸ್ಯೆ ದಿನದ ವಿಶೇಷವಾಗಿ ಇವತ್ತು ಇಲ್ಲಿ ವೈದ್ಯನಾರಾಯಣನಿಗೆ, ವೈದ್ಯನಾಥೇಶ್ವರನಿಗೆ ವಿಶೇಷವಾದ ಪೂಜೆ ನಡೀತಾ ಇದೆ. ಈ ಪೂಜೆ ಬಗ್ಗೆ ಆಯುರಾಶ್ರಮದ ಗುರುಗಳಾದ ವಿದ್ಯಾವಾಚಸ್ಪತಿ ಶ್ರೀ ಶ್ರೀ ಡಾಕ್ಟರ್ ವಿಶ್ವ ಸಂತೋಷ ಭಾರತಿ ಶ್ರೀಪಾದರು ತಿಳಿಸ್ಕೊಡ್ತಾರೆ. ಗುರುಜಿ ನಮಸ್ತೆ.
ನಾರಾಯಣ.
ಇವತ್ತು ಅಮಾವಾಸ್ಯೆ ಪ್ರಯುಕ್ತ ಬಹಳ ವಿಜೃಂಭಣೆಯಿಂದ ವಿಶೇಷವಾಗಿ ಪೂಜೆ ನಡೀತಾ ಇದೆ. ಪೂಜೆ ವಿಶೇಷ ವಿಶೇಷತೆ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ನೋಡಿ, ಎರಡು ಪೂಜೆ ಇಲ್ಲಿ ನಡೀತಾ ಇರುತ್ತೆ ತಿಂಗಳಲ್ಲಿ, ಅಂದರೆ ವಿಶೇಷವಾದ ಪೂಜೆ.
ಹಾ
ಒಂದು ನಾರಾಯಣನಿಗೆ, ಇನ್ನೊಂದು ಶಿವನಿಗೆ. ನಾರಾಯಣನಿಗೆ ಹುಣ್ಣಿಮೆ ದಿವಸ, ಹುಣ್ಣಿಮೆ ದಿವಸ ಸುಮಾರು ಒಂದೂವರೆ ಎರಡು ಸಾವಿರ ಮಕ್ಕಳುಗಳು ಬರ್ತವೆ, ಎಳೆಯ ಮಕ್ಕಳುಗಳು.
ಹಾ
ನಮ್ಮಲ್ಲಿ ಒಂದು ಹಬ್ಬ ಅದು, ಹುಣ್ಣಿಮೆ ದಿವಸ ಮಕ್ಕಳ ಹಬ್ಬ, ಅಮಾವಾಸ್ಯೆ ದಿವಸ ದೊಡ್ಡವರ ಹಬ್ಬ ಅಂತ.
ಹ್ಮ್ ಹಾ
ಅಂದರೆ ಬರೀ ಮಕ್ಕಳಿರ್ತವೆ, ಕಿಯಾ ಪಿಯಾ ಅಂತ ಸೌಂಡೇ ಚಂದ ಕೇಳಲಿಕ್ಕೆ.
ಹೌದು ಹೌದು
ಅಂದರೆ ಆ ಮಕ್ಕಳ ನಾಲಿಗೆ ಮೇಲೆ ನಾವೊಂದು ಸರಸ್ವತಿ ಬಿಂದು ಅಂತ ಹಾಕ್ತೀವಿ.
ಹ್ಮ್
ಸುಮಾರು ಸರ್ತಿ ನಾನು ಟಿ ವಿನಲ್ಲೂ ಹೇಳಿದ್ದೀನಿ, ಸರಸ್ವತಿ ಬಿಂದು ಅಂದರೆ ಮಾತಿನ ಶಕ್ತಿಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು.
ಹ್ಮ್
ನಾರ್ಮಲ್ ಇದೆ, ನನ್ನ ಮಗು ಚೆನ್ನಾಗಿದೆ ಅಂತ ಹೇಳುವಂಥ ಮಕ್ಕಳಿಗೂ ಐದು ಹುಣ್ಣಿಮೆ ಅದು ಔಷಧವನ್ನು ಹಾಕ್ತೀವಿ. ಬುದ್ಧಿಶಕ್ತಿ ಚೆನ್ನಾಗಾಗುತ್ತೆ, ಮಾತಿನ ಶಕ್ತಿ ಚೆನ್ನಾಗಿ ಬರುತ್ತೆ. ಇನ್ನು ತೊದಲು ಮಾತಾಡ್ತವೆ ಅಂತ ಹೇಳೋ ಮಕ್ಕಳುಗಳಿಗೆ ಒಂಬತ್ತು ಹುಣ್ಣಿಮೆ ಹಾಕಬೇಕು.
ಹ್ಮ್
ಅದೇ ಥರದಲ್ಲಿ ಮಾತೇ ಬರೋಲ್ಲ ಅನ್ನುವಂಥ ಮಕ್ಕಳು ಹದಿನೆಂಟು ಹುಣ್ಣಿಮೆಗಳ ಕಾಲ ಹಾಕಬೇಕು. ಸರಸ್ವತಿಗೂ ಸಹ ಪೂಜೆ ಆಗುತ್ತೆ. ಅದು ಆರೋಗ್ಯ ದೇಗುಲ ಅಂತ ನೋಡಿದ್ದೀರಿ, ಒಳಗಡೆ ಚೆನ್ನಾಗಿರ್ತಕ್ಕಂಥ ದೇವಸ್ಥಾನ.
ಹ್ಮ್ ಹೌದು
ಶಾರದೆ ಕೊಡೋದು ಜ್ಞಾನ. ಜ್ಞಾನ ಸರಿ ಇದ್ದರೆ ನಮ್ಮ ತಲೆ ಸರಿ ಇರುತ್ತೆ. ತಲೆಯೇ ಸರಿ ಇಲ್ಲದಿದ್ದರೆ ಏನು ದುಡ್ಡಿರಲಿ, ರೂಪ ಇರಲಿ, ಏನಿದ್ರು ಅಷ್ಟಕ್ಕಷ್ಟೇ. ನೆಮ್ಮದಿ ಬೇಕು ಮುಖ್ಯ.
ಹ್ಮ್
ಸೊ ಹಾಗಾಗಿ ಶಾರದೆಗೆ ಪೂಜೆಯನ್ನು ಮಾಡ್ತೇವೆ. ಮಾಡಿದ ಮೇಲೆ ನೈವೇದ್ಯ ಮಾಡಿರ್ತಕ್ಕಂಥ ತೀರ್ಥವನ್ನು ಮಕ್ಕಳ ನಾಲಿಗೆ ಮೇಲೆ ಔಷಧವನ್ನು ಹಾಕುವಂಥದ್ದು. ಇದು ಹುಣ್ಣಿಮೆ ದಿವಸ. ಅದರೊಳಗೆ ಇನ್ನೊಂದು ವಿಶೇಷವಾದ ನಾನು ಹೇಳಲೇಬೇಕು ಹುಣ್ಣಿಮೆಗೆ ಏನಂದರೆ, ಆಟಿಸಮ್ಗೋಸ್ಕರ ಮಕ್ಕಳು ತುಂಬ ಮಕ್ಕಳು ಬರ್ತವೆ. ಆಟಿಸಮ್ಗೆ ಜಗತ್ತಿನಲ್ಲಿ ಔಷಧ ಇಲ್ಲ. ಏನಂತಂದರೆ ಬುದ್ಧಿಯೇ ಹುಟ್ಟದೇ ಇರತಕ್ಕಂಥ ಒಂದು ಸಿ ಸಿಂಡ್ರಮ್ ಅಥವಾ ಸಿಂಪ್ಟಮ್ಗೆ ಆಟಿಸಮ್ ಅಂತ ಕರೀತಾರೆ. ಬುದ್ಧಿ ಇಲ್ಲದೆ ಇರೋದು.
ಹ್ಮ್ ಹ್ಮ್
ಆ ಮಕ್ಕಳಿಗೆ ಏನು ಹೇಳಿದರೂ ಕೂಡ ಗೊತ್ತಾಗೋದಿಲ್ಲ ಅಷ್ಟೇ. ಇದನ್ನು ಗುಣ ಮಾಡಲಿಕ್ಕೆ ಔಷಧ ಇಲ್ದಿದ್ರು ಸರಸ್ವತಿಯ ಈ ಪೂಜೆ ಮಾಡಿ ನೈವೇದ್ಯ ಮಾಡಿ ಅದು ಔಷಧವನ್ನು ಹಾಕಿರ್ತೀವಲ್ಲ, ಅದು ನಾಲ್ಕೈದು ಮೂಲಿಕೆಗಳ ರಸ ನಾಲ್ಗೆ ಮೇಲೆ ಹಾಕೋದ್ರಿಂದ ಬುದ್ಧಿ ಹುಟ್ಟಲಿಕ್ಕೆ ಶುರುವಾಗತ್ತೆ.
ಹ್ಮ್
ಆಶ್ಚರ್ಯ, ಮಿರಾಕಲ್ ಥರದಲ್ಲಿ ಪವಾಡ ಸದೃಶವಾಗಿ ಒಂದು ಎಂಟು ಅಥವಾ ಒಂಬತ್ತು ಹತ್ತು ತಿಂಗಳೊಳಗಡೆ ಆ ಮಗು ಬದಲಾವಣೆ ಆಗ್ಬಿಡುತ್ತೆ.
ಸಂಪೂರ್ಣ ಗುಣಮುಖ ಆಗುತ್ತೆ.
ಸಂಪೂರ್ಣ ಗುಣಮುಖ. ಬೇರೆ ದೇಶಗಳಿಂದ ಬರ್ತಾರೆ ಔಷಧ ಹಾಕ್ಸ್ಕೊಳ್ಳೋಕ್ಕೆ, ನಾವು ಹಾಕೋದು ಫ್ರೀಯಾಗಿ.
ಹ್ಮ್ ಹ್ಮ್
ಅದೊಂದು ಮೂರ್ನಾಲ್ಕು ಹನಿ ಔಷಧ ನಾಲಿಗೆ ಮೇಲೆ ಹಾಕುವಂಥದ್ದು.
ಹ್ಮ್
ಅದಕ್ಕೋಸ್ಕರ ಅಮೇರಿಕದಿಂದ ಬರ್ತಾರೆ, ಅರೇಬಿಯಾದಿಂದ ಬರ್ತಾರೆ, ಕೆನಡಾದಿಂದ ಬರ್ತಾರೆ ಉಚಿತವಾಗಿ.
ಉಚಿತವಾಗಿ ಹಾಕೋದು. ಓಕೆ,
ನೋಡಿ, ಆ ಬಂದೋಗೋ ಖರ್ಚೆ ಲಕ್ಷಗಟ್ಟಲೆ ಆಗತ್ತೆ ಪಾಪ.
ಹೌದು.
ಇನ್ನು ನಮ್ಮಲ್ಲಿ ಆಂಧ್ರ, ತಮಿಳ್ನಾಡು, ನಮ್ಮ Karnataka ದ ಎಲ್ಲ ಭಾಗದಿಂದಲೂ ಸಹ ಬರ್ತಾರೆ.
ಅವ್ರಿಗೆ ಖರ್ಚಿಗಿಂತ ಸಂತೋಷ ಇರುತ್ತಲ್ಲ ಗುರುಜಿ, ಬೇರೆ ಎಲ್ಲಾದ್ರೂ ಅಷ್ಟು ಪ್ರಯತ್ನ ಪಟ್ಟು ಆಗದೆ ಇಲ್ಲಿ ಇಷ್ಟು ಸುಲಭವಾಗಿ ಆಗೋದು, ಅದು ಮುಖ್ಯ ಆಗಿರುತ್ತೆ.
ಹಾಂ, ಹೌದು ಹೌದು. ಅದು ಯಾಕೆ ಅಂತ ನೀವು ಹೇಳ್ದಾಗೆ, ನೀವು ಎಷ್ಟೇ ಕೋಟಿ ಆಸ್ತಿ ಇದ್ದರೂ ಮಕ್ಕಳು ಸರಿ ಇರಬೇಕು.
ಹೌದು. ಹ್ಮ್ ಹೌದು,
ಮಕ್ಕಳಿಗೆ ಬುದ್ಧಿ ಇಲ್ಲ ಅಂತಂದ್ರ ಮೇಲೆ ಕೋಟಿಗಟ್ಟಲೆ ಆಸ್ತಿ ಇದ್ದೇನು ಪ್ರಯೋಜನ?
ಏನ್ ಪ್ರಯೋಜನ? ಹೌದು.
ಹಾಗಾಗಿ ಆ ಮಗು ಚೆನ್ನಾಗಾಗತ್ತೆ ಅನ್ನೋ ಕಾರಣಕ್ಕೆ ಅವ್ರು ಬರ್ತಾರೆ.
ಹ್ಮ್
ಬಂದರು ಅವರು ಅಮೇರಿಕದಿಂದಾರು ಬರಲಿ, ಎಲ್ಲಿಂದಾರು ಬರಲಿ, ನಮ್ಮಲ್ಲಿ ಮಾತ್ರ ಔಷಧಕ್ಕೆ ದುಡ್ಡಿಲ್ಲ, ಫ್ರೀಯಾಗಿ ಔಷಧವನ್ನು ಹಾಕುವಂಥದ್ದು.
ಹ್ಮ್
ಇದು ಒಂದು ಅಮ್ ಹುಣ್ಣಿಮೆಯಲ್ಲಿ ನಡೆಯೋದು.
ಹ್ಮ್ ಈ ದಿನ ಅಮಾವಾಸ್ಯೆ. ಪ್ರತಿ ತಿಂಗಳು ಇಲ್ಲಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯಂದು ಆಶ್ರಮದಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಹಾಗಾಗಿ ಭಕ್ತಾದಿಗಳು ಎಲ್ಲೆಡೆಯಿಂದ ಈ ಪೂಜೆಯಲ್ಲಿ ಪಾಲ್ಗೊಳ್ಳೋಕೆ ಅಂತ ಬರ್ತಾರೆ. ಪೂಜೆ ಹೇಗೆ ನಡೆಯುತ್ತೆ, ಹಾಗೆ ಈ ಪೂಜೆ ವಿಶೇಷತೆ ಏನು ಅನ್ನೋದನ್ನ ಸ್ವತಃ ಗುರುಜಿ ಅವರೇ ಹೇಳಿದ್ದಾರೆ. ಏನನ್ನ ತಿಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಅಮಾವಾಸ್ಯೆ ನಡೀತಕ್ಕಂಥದ್ದು, ಇವತ್ತು ಅಮಾವಾಸ್ಯೆ ಪೂಜೆ ನಡೀತಾ ಇದೆ.
ಹೌದು.
ಇದೇನಂತಂದರೆ, ಭಾಳಷ್ಟು ಜನ ಏನು ಒಂದು ಸ್ವಲ್ಪ ಚೆನ್ನಾಗೇ ನಡೀತಾ ಇದ್ದಂಥ ಫ್ಯಾಮಿಲಿ, ಚೆನ್ನಾಗೇ ನಡೀತಾ ಇದ್ದಂಥ ವೃತ್ತಿ, ಚೆನ್ನಾಗೇ ನಡೀತಾ ಇದ್ದಂಥ Business ಎಲ್ಲೋ ಡಲ್ ಹೊಡಿತಾ ಇದೆ, ಕಡಿಮೆ ಆಗ್ತಾ ಇದೆ, ದುಡ್ಡು ಕೈ ಕಟ್ತಾ ಇದೆ, ಮನೆಯಲ್ಲಿ ಮೇಲಿನ ಮೇಲೆ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಮೇಲಿನ ಮೇಲೆ ಕಲಹಗಳಾಗ್ತಾ ಇದೆ, ತುಂಬ ಸಮಸ್ಯೆಗಳ ಮೇಲೆ ಸಮಸ್ಯೆ ಕಾಡ್ತಾ ಇದೆ ಅಂದ ತಕ್ಷಣವೇ ಅವ್ರಿಗೆ ಅನಿಸುತ್ತೆ, ಏನೋ ಒಂದು ಮನೆಗೆ ಆಗಿದೆ, ಯಾರಾದರೂ ವಾಮಾಚಾರ ಮಾಡಿರ್ಬೋದಾ, ಅಥವಾ ಏನಾದರೂ ದೃಷ್ಟಿದೋಷ ಆಗಿರ್ಬೋದಾ, ಅಥವಾ ಇನ್ನೇನಾದರೂ ನಮ್ಮ ಮೇಲೆ ಪ್ರಯೋಗಗಳನ್ನು ಮಾಡಿದಾರ, ಪ್ರೇತ ಬಾಧೆ ಇರ್ಬೋದಾ, ಇತ್ಯಾದಿಗಳು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಇನ್ನೆಲ್ಲಾದರೂ ಹೋಗ್ಬಿಟ್ಟು ಒಂಚೂರು ಕೇಳ್ಕೊಂಬರೋಣ ಅಂತ ಹೋದರೆ ಬಹಳಷ್ಟು ಜನ ಇರೋದೇನೆ ಕಮರ್ಷಿಯಲ್ ಮಂತ್ರವಾದಿಗಳು, ಕಮರ್ಷಿಯಲ್ ಜ್ಯೋತಿಷಿಗಳು. ಇನ್ನು ವಿದ್ವತ್ಪೂರ್ಣ ಇರ್ತಕ್ಕಂಥ ಜ್ಯೋತಿಷಿಗಳು ಮೋಸ ಮಾಡೋದಿಲ್ಲ, ಎಷ್ಟಿದೆಯೋ ಅಷ್ಟನ್ನು ಹೇಳಿಬಿಟ್ಬಿಡ್ತಾರೆ.
ಹೌದು.
ನಮ್ಮ ಜನರಿಗೆ ಅದು ಸಾಕಾಗೋಲ್ಲ, ಸತ್ಯ ಹೇಳಿದರೆ ಅವನಿಗೇನು ಅಷ್ಟು ಚೆನ್ನಾಗಿ ಗೊತ್ತಿಲ್ಲ ಅನ್ಕೊತಾರೆ.
ಇನ್ನು ಜಾಸ್ತಿ ಹೇಳಲಿಲ್ಲ ಅಂತ ಹೇಳ್ತಾರೆ.
ಹಾಂ, ಇವರಿಗೆ ಟೆಂಪ್ಟ್ ಆಗಬೇಕು ಅಂದರೆ ಎಷ್ಟು ಹೆದರಿಸ್ಬೇಕು, ಭಯಗೊಳಿಸಿದಾಗ ಅವರು ಕರೆಕ್ಟ್ ಜ್ಯೋತಿಷಿಗಳು ಅಂತೇಳಿ ಅನ್ಸ್ಕೊಳ್ತಾರೆ.
ಹೌದು, ಹೆದರ್ಸ್ಬೇಕು. ಹೌದು.
ಯಾವಾಗ ಮಂತ್ರವಾದಿಗಳು ಭಯಭೀತಿಗಳನ್ನು ಮಾಡಿ ಇವರಿಗೆ ನೋಡಿ ಮಾಟ ಆಗಿದೆ ನಿಮಗೆ, ಎರಡು ಲಕ್ಷ ಕೊಡಿ, ಮೂರು ಲಕ್ಷ ಕೊಡಿ, ನಾನು ಮಾಟ ತಕ್ಕೊಡ್ತೀನಿ ಅಂತ ಹೇಳಿ ಅವ್ರು ಏನು ತಕ್ಕೊಡ್ತಾರೋ ದೇವ್ರಿಗೆ ಗೊತ್ತು. ಅಂತೂ ಇವ್ರದಂತೂ ಎರಡು ಲಕ್ಷ ಮೂರು ಲಕ್ಷ ಹೊರಟೋಯ್ತು. ಇಷ್ಟು ದುಡ್ಡು ಹೋದಾಗ ಇನ್ನಷ್ಟು ಪ್ರಪಾತಕ್ಕೆ ಬೀಳ್ತಾರೆ ಅವರು.
ಹ್ಮ್
ಈಗ ಅವ್ರು ಬಂದಿದ್ದೇನೆ ದುಡ್ಡು ಕಳ್ಕೊಂಡು, ದು ಎರಡು ಲಕ್ಷ ಅಲ್ಲ, ಲಕ್ಷಾನುಗಟ್ಟಲೆ ದುಡ್ಡು ಹೋಗಿದೆ, ಖರ್ಚಾಗಿದೆ, ಆಸ್ಪತ್ರೆ ಖರ್ಚಾಗಿದೆ, ಲಾಸ್ ಆಗಿದೆ, Business ಹೊರಟೋಗಿದೆ, ಇತ್ಯಾದಿಗಳಿದೆ ಅಂತ ಅಂದ್ಕೊಂಡು ಬಂದಾಗ ಸಂದರ್ಭದಲ್ಲಿ ನೀವು ಮಂತ್ರವಾದಿಗಳಿಗೆ ಅಥವಾ ಜ್ಯೋತಿಷಿಗಳಿಗೆ ಒಂದಿಷ್ಟು ಲಕ್ಷಗಟ್ಟಲೆ ಖರ್ಚು ಮಾಡಿದ್ರೆ ಉದ್ಧಾರ ಆಗೋದು ಹೇಗೆ?
ಹ್ಮ್. ಹೌದು.
ಅದನ್ನು ನಾವು ಮನಗಂಡು ನಾವು ಒಂದು ಆಂದೋಲನ ಮಾಡಿದೆ. ನಿಮಗೆ ನೇರವಾಗಿ ಶಿವ ಸಿಗ್ತಾನೆ. ಶಿವ ಹಂಗೆ ಪೇಟೆಂಟ್ ಯಾರು ತಗೊಳಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹ್ಮ್.
ಶಿವ ಇಡೀ ಜಗತ್ತಿನಾದ್ಯಂತ ಇರ್ತಕ್ಕಂಥ, ಜಗದಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವಯ್ಯ ಕೂಡಲ ಸಂಗಯ್ಯ ಅಂತ ಬಸವಣ್ಣ ಏನು ಹೇಳಿದ್ದಾರೆ, ಅದನ್ನು ನಾವು ತಲೆಯಲ್ಲಿ ಇಟ್ಕೋಬೇಕಿತ್ತು ಅಲ್ವಾ?
ಹೌದು. ಹ್ಮ್. ಹೌದು.
ಶಿವನ ಆ ಶಕ್ತಿ ಎಲ್ಲ ಕಡೆ ಇದೆ. ಹಾಗಾಗಿ ನೀವು ಬನ್ನಿ, ಶಿವನ ಪೂಜೆ ಮಾಡಿ.
ಇಲ್ಲಿ ಇವತ್ತು ಹೋಮ ಕೂಡ ನಡೀತಾ ಇದೆ. ಸಾಕ್ಷಾತ್ ಶಿವನಿಗೆ ಭಕ್ತಾದಿಗಳೇ ಅವರ ಕೈಯಿಂದ ಪೂಜೆಯನ್ನ ಮಾಡ್ತಾರೆ. ಜೊತೆಗೆ ವಾಮಾಚಾರ, ಮಾಟಮಂತ್ರ ಈ ರೀತಿಯಿಂದ ಸಮಸ್ಯೆ ಎದುರಿಸ್ತಾ ಇರೋರು ಕೂಡ ಇಲ್ಲಿ ಪೂಜೆಯಲ್ಲಿ ಪಾಲ್ಗೊಂಡು ಅವರ ಸಮಸ್ಯೆಗೆ ಪರಿಹಾರವನ್ನ ಪಡ್ಕೊಳ್ತಾರೆ. ಯಾವ ರೀತಿ ಹೋಮ, ಈ ಹೋಮದ ವಿಶೇಷತೆ ಏನು, ಹೇಗೆ ಅವರು ಸಮಸ್ಯೆಗಳಿಗೆ ಪರಿಹಾರವನ್ನ ಪಡ್ಕೊಳ್ತಾರೆ ಅನ್ನೋದನ್ನ ಗುರುಜಿ ಅವರು ತಿಳಿಸ್ಕೊಟ್ಟಿದ್ದಾರೆ ನೋಡಿ.
ಅಮಾವಾಸ್ಯೆ ದಿವಸ ಅಮಾವಾಸ್ಯೆ ದಿವಸ ಶಿವನನ್ನು ಅದು ರುದ್ರಹೋಮ ಮಾಡಬೇಕು. ರುದ್ರಹೋಮದಲ್ಲಿ ನಾನಾ ಥರದ ರುದ್ರಹೋಮ ಇದೆ.
ಹ್ಮ್.
ಒಬ್ಬರು ಸಂತರು ಕೂತು, ಸನ್ಯಾಸಿಗಳು ಕೂತು ರುದ್ರಹೋಮ ಮಾಡಿಸಿ ನಿಮಗೆ ಪ್ರಸಾದ ಕೊಡೋದ್ರೊಳಗೆ ಶಕ್ತಿ ಜಾಸ್ತಿ. ಶಿವನ ಸುತ್ತ ನಾವು ಆ ತೆಂಗಿನಕಾಯಿಗಳನ್ನೆಲ್ಲ ಇಟ್ಟು ಅದಕ್ಕೆ ಶಕ್ತಿಯನ್ನು ತುಂಬಿ ಆ ಶಕ್ತಿಯುತವಾದಂತಹ ನಾರಿಕೇಳ ಫಲವನ್ನು ಮನೆಗೆ ಕಳಿಸ್ತೀವಿ.
ಹಾ.
ನಿಮ್ಮ ಮನೇಲಿ ಇಡಬೇಕು ಒಂದು ತಿಂಗಳು, ಮುಂದಿನ ಅಮಾವಾಸ್ಯೆ ತನಕ.
ಹ್ಮ್.
ಅದರ ನಂತರ ಈ ಅಮಾವಾಸ್ಯೆ ಕಳಿತು ಇನ್ನೊಂದು ಅಮಾವಾಸ್ಯೆಗೆ ಅದನ್ನು ತಗೊಬಂದು ಇದೇ ಶಿವನ ಅಗ್ನಿಯಲ್ಲಿ ಸುಟ್ಟು ಬಿಡಬೇಕು. ಅಲ್ಲಿಗೆ ನಿಮ್ಮ ಮನೇಲಿದ್ದಂಥ ನೆಗೆಟಿವ್ ಎನರ್ಜಿ ಎಲ್ಲ ತಂದು ಸುಟ್ಟರು.
ಇಲ್ಲಿ ಹೋಯ್ತು. ಹಾ.
ಏಕಾದಶ ರುದ್ರರು ಅಂತ ಕರೀತಾರೆ. ಹನ್ನೊಂದು ರೂಪ ಶಿವಂದು.
ಹ್ಮ್.
ಹನ್ನೊಂದು ಅಮಾವಾಸ್ಯೆಗೆ ಬನ್ನಿ ನೀವು.
ಹ್ಮ್.
ಹನ್ನೊಂದು ಅಮಾವಾಸ್ಯೆಗೆ ಬನ್ನಿ, ಶಿವನಿಗೆ ಪೂಜೆ ಮಾಡಿ, ಹೋಮ ಮಾಡಿ, ಭಜನೆ ಮಾಡಿ, ಸತ್ಸಂಗದಲ್ಲಿ ಭಾಗವಹಿಸಿ, ನೀವೇ ಆರತಿ ಮಾಡಿ, ಯಾವ ಜಾತಿ ಬೇಕಾರಾಗಲಿ.
ಪ್ರತಿ ತಿಂಗಳು ಅಮಾವಾಸ್ಯೆಲ್ಲೂ ಈ ರೀತಿನೇ ವಿಶೇಷವಾಗಿ ಪೂಜೆ ನಡೆಯುತ್ತೆ.
ಹೌದೌದು, ಇದೇ ಥರದಲ್ಲಿ ನಡೀತದೆ.
ಓಕೆ. ಹಾ.
ಅವರವರೇ ಆರತಿ ಮಾಡಬೇಕು, ಅವರವರೇ ಪೂಜೆ ಮಾಡಬೇಕು.
ಹಾ. ಹ್ಮ್.
ಆ ಹೋಮಕ್ಕೆ ಆಜ್ಯ ಮತ್ತು ಇದು ಹವಿಸ್ಸನ್ನು ಅವರೇ ಹಾಕಬೇಕು.
ಹ್ಮ್.
ಯಾವ ಜಾತಿ ಆದ್ರೇನು, ಶಿವ ಹುಟ್ಟಿಸಿದಲ್ವ ಆ ಜಾತಿಲಿ ಅಲ್ವಾ?
ಹೌದು. ಹೌದು.
ಹುಟ್ಟಿಸಿದ ಮೇಲೆ ಅವನಿಗೇನು ಅದೇನು ಕಡಿಮೆ ಹೆಚ್ಚು ಅಂತ ಆಗಬಾರ್ದು.
ಹ್ಮ್.
ಒಂದು ವೇಳೆ ಯಾರು ಮುಟ್ಟಿ ಶಿವನಿಗೆ ಅಪಚಾರ ಆಗೋದಾದರೆ ಶಿವನಿಗಾಗಲಿ ಬಿಡಿ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಮಡಿ ಹೋದರೆ ಶಿವನಿಗೆ ಹೋಗೋದು, ನನಗೇನಂತೆ. ಶಿವನಿಗೆ ಮಡಿ ಅನ್ನೋದು ಯಾವುದಿಲ್ಲ.
ಹೌದು.
ಸಾಯ್ಬೇಕಾದ್ರೆ ಶಿವನ ಪಾದ ಸೇರ್ಬೇಕಾದ್ರೆ ಜಾತಿ ನೋಡಿ ತಗೋತಾನ?
ಖಂಡಿತ ಇಲ್ಲ.
ಇಲ್ಲ.
ಎಲ್ಲ ಒಂದ್ ಮಕ್ಳೇ ಅಲ್ಲ.
ಆ ರೋಗನ ಕೊಡ್ಬೇಕಾದ್ರೆ ಜಾತಿ ನೋಡಿ ಕೊಟ್ಟಿದ್ದಾನ, ನೋವು ಕೊಡ್ಬೇಕಾದ್ರೆ ಜಾತಿ ನೋಡಿ ಕೊಟ್ಟಿದ್ದಾನ, ಸಂತೋಷ ಕೊಡ್ಬೇಕಾದ್ರೆ ಜಾತಿ ನೋಡಿ ಕೊಟ್ಟಿದ್ದಾನೆ.
ಹ್ಮ್. ಹ್ಮ್.
ಏನೂ ಇಲ್ಲ ಅಂದಮೇಲೆ ಅಂಥದ್ದು ಶಿವನಿಗೂ ನಾವು ಪೂಜೆ ಮಾಡ್ಬೇಕಾದ್ರೆ ಜಾತಿ ಇಲ್ಲ. ನಮ್ಮ ಸನ್ನಿಧಾನದಲ್ಲಿ ಎಲ್ಲರೂ ಅವರವರೇ ಪೂಜೆ ಮಾಡೋದು, ಅವರವರೇ ಆರಾಧನೆ ಮಾಡೋದು ತಂದೆ. ಇವಾಗ ನೋಡಿ ಎಷ್ಟು ಜನ ಬರ್ತಾರೆ, ಎಷ್ಟು ಖುಷಿ ಪಡ್ತಾರೆ ಅವರು.
ಹ್ಮ್. ಹೌದು.
ಬರೀ ಒಂದು ಸಾವಿರ ರೂಪಾಯಿ ಖರ್ಚು,
ಹ್ಮ್.
ಎರಡು ಮೂರು ಲಕ್ಷ ಹಾಕೋದು ಒಳ್ಳೇದಾ, ಒಂದು ಸಾವಿರ ರೂಪಾಯಿನಲ್ಲಿ ಮುಗಿಸೋದು ಒಳ್ಳೇದ?
ಹೌದು.
ಯೋಚನೆ ಮಾಡಿ.
ಹೌದು.
ಮುಂಚೆನೇ ಕಷ್ಟ ಇದ್ದವರಿಗೆ ನಾವು ಧರ್ಮದ ಭೀತಿಯನ್ನು, ಭಯೋತ್ಪಾದನೆಯನ್ನು ಮಾಡಿ ಇನ್ನೊಂದಿಷ್ಟು ಕಷ್ಟದಲ್ಲಿ ತಳ್ಳೋದಿದೆಯಲ್ಲ, ಅದು ಕೂಡ ಧರ್ಮದ್ರೋಹ ಆಗ್ಬಿಡುತ್ತೆ.
ಹ್ಮ್.
ಅವನು ಜ್ಯೋತಿಷಿ ಆಗಲಿ, ಸ್ವಾಮಿ ಆಗಲಿ, ಗುರುಗಳಾಗಲಿ, ಯಾರೇ ಆಗಲಿ, ಇನ್ನೊಬ್ಬರ ಕಷ್ಟವನ್ನು ನಮ್ಮ ಲಾಭಕ್ಕೆ ಪಡಿಬಾರ್ದು.
ಹೌದು.
ಅದನ್ನು ನಾವಿಲ್ಲಿ ಮಾಡಿದ್ದೀವಿ. ಪ್ರತಿ ಅಮಾವಾಸ್ಯೆಗೆ ಬರುತ್ತೆ, ಎಲ್ಲ ಕಡೆಯಿಂದಲೂ ಬರ್ತಾರೆ, ತುಂಬ ಖುಷಿಯಾಗತ್ತೆ ನನಗೆ.
ಹೌದು. ಹೋಮ ಬಗ್ಗೆ ಕೂಡ ಹೇಳಿದ್ರಿ, ಇವಾಗ ಹೋಮ ಕೂಡ ನಡೀತಾ ಇದೆ, ಸಾವಿರಾರು ಜನ ಭಕ್ತಾದಿಗಳು ಸೇರಿದ್ದಾರೆ.
ಹೌದು
ಯಾವ ರೀತಿ ಹೋಮ ಇದು, ಹೋಮದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋದಾದ್ರೆ?
ಹೌದು, ಶಿವನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಹೋಮವನ್ನು ಮಾಡಿ ಶಿವನಿಗೆ ಪೂರ್ಣಾಹುತಿಯನ್ನು ಅರ್ಪಣೆ ಮಾಡಿ, ಅದು ಹೋಮದಲ್ಲಿ ಮುಂಚೆನೆ ಸಂಕಲ್ಪ ಮಾಡಬೇಕಾದ್ರೆ ತನ್ನ ಮನೆಯಲ್ಲಿರ್ತಕ್ಕಂಥ ತೊಂದರೆಗಳನ್ನು ಸಂಕಲ್ಪದಲ್ಲಿ ಹೇಳಿಕೊಂಡು, ಈ ತೊಂದರೆಗಳನ್ನೇ ನಿವಾರಣೆ ಮಾಡೋದಕ್ಕೋಸ್ಕರ ನಾನು ಈಗ ಮಾಡ್ತಾ ಇದ್ದೇನೆ ಅಂಥೇಳಿ ಬೇರೆ ದಿನ ಪೂಜೆ ಮಾಡೋದಕ್ಕಿಂತಲೂ ಅಮಾವಾಸ್ಯೆ ದಿವಸ ಶಿವನಿಗೆ ಆರಾಧನೆ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಶಕ್ತಿ.
ಹ್ಮ್. ಹ್ಮ್. ಹ್ಮ್.
ಯಾಕೆಂತಂದರೆ ಅಮಾವಾಸ್ಯೆಯ ಪೂಜೆ ಶಿವನಿಗೆ ಬಹಳ ಬಲ ಅಂತ, ನಮಗೂ ದೊಡ್ಡ ಬಲ.
ಹ್ಮ್.
ಯಾಕೆಂತಂದರೆ ಶಿವನ ಬೇಗ ಸಿಗ್ತಾನೆ ಅನ್ನುವಂಥ ಒಂದು ನಂಬಿಕೆ ಇದೆ.
ಹ್ಮ್.
ಹಾಗಾಗಿ ಇವರೆಲ್ಲರೂ ಸಹ ಭಜನೆಯನ್ನು ಮಾಡ್ತಾರೆ. ಭಜನೆ ಅನ್ನೋದು ಭಾಳ ಶ್ರೇಷ್ಠ. ಭಾ ಅಂದರೆ ಭಕ್ತಿ, ಜ ಅಂದರೆ ಜಪ, ನೇ ಅಂದರೆ ನೇಮ, ಅದೇ ಭಜನೆ.
ಹಾ.
ನೋಡಿ, ಅದನ್ನು ಮಾಡಿದಾಗ ನಾದಪ್ರಿಯನಾದಂತಹ ಶಿವ ಓಡಿ ಬರ್ತಾನಂತೆ.
ಹ್ಮ್. ಹೌದು.
ಅಂಥದ್ದು ನಡೀತದೆ. ಅದು ಪೂಜೆ ಮುಗಿಸ್ಕೊಂಡು ಹೋದಂಥವ್ರು ಕಾಯಿ ಇಡ್ತಾರಲ್ಲ ಮನೇಲಿ, ಅದಾದಮೇಲೆ ಒಂದು ಐದು ಆರು ಅಥವಾ ಏಳು ತಿಂಗಳು ಆಗ್ತಿದ್ದಂಗೆ ಅವ್ರ ಮನೇಲಿ ಆಗ್ತಕ್ಕಂಥ ಪಾಸಿಟಿವಿಟಿಯನ್ನು ತಂದು ಹೇಳ್ತಾರೆ.
ಹ್ಮ್.
ನನಗೆ ತುಂಬ ಖುಷಿ ಆಗತ್ತೆ.
ಖುಷಿ ಆಗತ್ತೆ. ಹೌದು.
ಹೌದು ಹೌದು.
ಮೂರು ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
ಆರ್ಥ್ರೈಟಿಸ್.
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಆಡ್ ಇಂಡಿಯಾ ಫೈನಾನ್ಸ್ ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಅಂದ್ರೆ ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡ್ ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಆಯುರಾಶ್ರಮದಲ್ಲಿ ಅದ್ಭುತವಾದ ಒಂದು ದೇವಾಲಯ ಕೂಡ ಇದೆ. ಒಂದೇ ದೇವಾಲಯದಲ್ಲಿ ಐದು ದೇವರುಗಳು ಪ್ರತಿಷ್ಠಾಪನೆ ಆಗಿದ್ದಾರೆ. ವೈದ್ಯನಾಥೇಶ್ವರ, ವೈದ್ಯ ನಾರಾಯಣ, ಶಾರದಾಂಬೆ, ಶನಿ ಮಹಾತ್ಮ, ಸಾಯಿಬಾಬಾ, ಈ ಎಲ್ಲಾ ದೇವರುಗಳು ಒಂದೇ ಕಡೆ ಪ್ರತಿಷ್ಠಾಪನೆ ಆಗಿದ್ದಾರೆ. ಒಂದೊಂದು ದೇವರುಗಳು ಕೂಡ ನಮ್ಮ ಒಂದೊಂದು ಸಮಸ್ಯೆಯನ್ನ ಬಗೆಹರಿಸ್ತಿದ್ದಾರೆ. ಈ ದೇವಾಲಯದ ವಿಶೇಷತೆ ಏನು ಅನ್ನೋದರ ಮಾಹಿತಿ ಕೂಡ ಇಲ್ಲಿದೆ. ಗುರುಜಿನ ನಾವು ದೇವಸ್ಥಾನವನ್ನ ಕೂಡ ನೋಡಿದ್ವಿ. ಆ ವೈದ್ಯನಾಥೇಶ್ವರ, ವೈದ್ಯನಾರಾಯಣ, ಶಾರದಾಂಬೆ, ಶನಿ ಮಹಾತ್ಮ, ಸಾಯಿಬಾಬಾ, ಬಹಳ ಅದ್ಭುತವಾಗಿದೆ ದೇವಸ್ಥಾನ. ದೇವಸ್ಥಾನದ ವಿಶೇಷತೆ ಹಾ.
ಶನಿದೇವರು ಹೇಳಿದ್ರಲ್ಲ, ಇದು ಜಗತ್ತಿನಲ್ಲೇ ಎರಡನೆಯ ಬಿಂಬ ಉಜ್ಜಯಿನಿ ಬಿಟ್ರೆ ಇನ್ನೊಂದು ಶನಿ ಬಿಂಬ ಇಲ್ಲಿ.
ಹಾ.
ಏನದು ಅಂತಂದ್ರೆ ಕುದುರೆ ಲಾಳಗಳಿದಾವಲ್ಲ ಕಬ್ಬಿಣದ್ದು, ಅವುಗಳನ್ನು ಕರಗಿಸಿ ಅದರಲ್ಲಿ ಆ ನೀರಿನಲ್ಲಿ ಮಾಡಿದಂಥ ಬಿಂಬ ಅದು.
ಹ್ಮ್ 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 ಓಕೆ.
ಕಬ್ಬಿಣದ ವಿಗ್ರಹ ಇನ್ನೆಲ್ಲೂ ಸಿಗೋದೇ ಇಲ್ಲ ನಿಮಗೆ.
ಹಾ.
ಅದು ತುಕ್ಕಿಡಿಬಾರ್ದು ಅಂತ ಮೇಲ್ಗಡೆ ಲೇಪ ಅಷ್ಟೇ ಹಿತ್ತಾಳೆದು.
ಹ್ಮ್.
ಅದು ಕಬ್ಬಿಣದ ಲಿಂಗ. ಅಂದರೆ ಕುದುರೆ ಲಾಳದಿಂದ ಮಾಡ್ತಕ್ಕಂಥ ಶಿವನ ಇದು ಶನಿದೇವರಿಗೆ ನೀವು ಒಂದು ಆರತಿಯ ಮಾಡಿದ್ರೆ ಬೇರೆ ಶನಿ ದೇವಸ್ಥಾನಗಳಿದಾವಲ್ಲ, ಮೂವತ್ತಾರು ಶನಿ ದೇವಸ್ಥಾನಗಳಿಗೆ ಹೋಗಿ ಆರತಿ ಮಾಡಿದ ಫಲ.
ಹ್ಮ್. ಓಕೆ.
ಇಲ್ಲಿ ಒಂದು ಆರತಿ ಮಾಡೋದು, ಮೂವತ್ತಾರು ಶನಿ ದೇವಸ್ಥಾನಗಳಿಗೆ ಹೋಗಿ ಆರತಿ ಮಾಡಿದ ಫಲ.
ಹ್ಮ್. ಹ್ಮ್.
ಹಾಗಾಗಿ ಈಗ ಯಾರ್ಯಾರಿಗೆ ಶನಿ ದೃಷ್ಟಿ ಇದೆ, ಯಾವ್ಯಾವ ರಾಶಿಗಳಿಗೆ ಶನಿ ದೃಷ್ಟಿ ಇದೆ, ಯಾವ ರಾಶಿಗಳಿಗೆ ಸಾಡೆ ಸಾತ್ ಶನಿ ಇದೆ, ಯಾವ ರಾಶಿಗೆ ಅಷ್ಟಮ ಶನಿ ಇದೆ, ಯಾವ ರಾಶಿಗೆ ಪಂಚಮ ಶನಿ ಇದೆ, ಅರ್ಧಾಷ್ಟಮ ಶನಿ ಇದೆ, ಸಪ್ತಮ ಶನಿ ಇದೆ, ಇಂಥವರೆಲ್ಲ ಬಂದು ಶನಿವಾರ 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 ಆರತಿ ಮಾಡಬೇಕು.
ಹ್ಮ್. ಹ್ಮ್.
ಕನಿಷ್ಠ ಇಪ್ಪತ್ತೇಳು ಶನಿವಾರ ಮಾಡಬೇಕು.
ಹ್ಮ್.
ಐವತ್ತೊಂದು ಶನಿವಾರ ಮಾಡಿ, ನೂರ ಎಂಟು ಶನಿವಾರ ಮಾಡಿ, ಒಟ್ಟು ಶನಿವಾರ ಮಾಡಬೇಕು. ಆರತಿ ಮಾಡೋದ್ರಿಂದ ಅವ್ರ ಗ್ರಾಚಾರ ನಿಧಾನ ಕಡಿಮೆ ಆಗುತ್ತೆ.
ಒಂದು.
ಹ್ಮ್.
ಇನ್ನೊಂದು, ಶಾರದೆನ ಪೂಜೆ ಮಾಡಿದಾಗ ವಿದ್ಯಾಬುದ್ಧಿಗೋಸ್ಕರ ಬಂದು ಬರಲೇಬೇಕು.
ಹ್ಮ್.
ಹಾಗಾಗಿ ಇದಕ್ಕೆ ಆರೋಗ್ಯ ದೇಗುಲ ಅಂತ ಹೆಸರಿಟ್ಟಿರೋದು.
ಹ್ಮ್.
ಶನಿ ದೃಷ್ಟಿ ಬಿದ್ರೇ ಆ ರೋಗ ಬಂದ್ಬಿಡ್ತದೆ.
ಹೌದು.
ಇದನ್ನು ಸರಿ ಮಾಡಲಿಕ್ಕೆ, ರೋಗಗಳನ್ನು ನಿವಾರಣೆ ಮಾಡೋದಕ್ಕೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ. ವೈದ್ಯನಾರಾಯಣ ಸ್ವಾಮಿ ಸನ್ನಿಧಾನ, ಅವನ ದರ್ಶನ.
ಹ್ಮ್.
ಇಲ್ಲಿ ತುಲಾಭಾರ ಭಾಳ ವಿಶೇಷವಾದ್ದು.
ಹ್ಮ್.
ಯಾವ ರೋಗ ಬರಲಿ, ಯಾರಿಗೇನೇ ಆಕ್ಸಿಡೆಂಟೋ ಮತ್ತೊಂದು ಕಾಯಿಲೆನೋ ಕ್ಯಾನ್ಸರೋ ಟಿ ಬಿನೋ ಕಿಡ್ನಿದೋ ಏನೋ ಪ್ರಾಬ್ಲಮ್ ಇದೆ ಅಂತ ಇಟ್ಕೊಳ್ಳಿ, ಬ್ರೈನ್ದು, ಅವರೊಂದು ಹರಕೆ ಮಾಡ್ಕೋತಾರೆ.
ಹ್ಮ್. ಹ್ಮ್.
ಈ ದೇಹವನ್ನೇ ತೂಗಿ ಸ್ವಾಮಿ ನಿನಗೆ ಅಕ್ಕಿ ಬೇಳೆ ಬೆಲ್ಲ ಸಕ್ಕರೆ ನಿಟ್ಟು ತೂಗಿ ಕೊಡ್ತೀವಿ ಅಂತ ಪ್ರಸಾದ.
ಹ್ಮ್.
ತುಲಾಭಾರ ಅಂದರೆ ತನ್ನನ್ನೇ ತೂಗಿ ದೇವರಿಗೆ ಪ್ರಸಾದ ಕೊಡೋದು.
ಹ್ಮ್.
ಅದು ವಿಶೇಷವಾಗಿ ಅವರು ದೇಹ ಇದ್ದಷ್ಟು ತೂಗೋದಿಲ್ಲ, ಅವ್ರ ಕರ್ಮ ಸಮೇತ ತೂಗೋದ್ರಿಂದ ಇಲ್ಲಿ ಐವತ್ತು ಕೆ ಜಿ ಇದ್ರೆ ಅಲ್ಲಿ ಎಂಬತ್ತು ಕೆ ಜಿ ತೂಗ್ಬೋದು.
ಹ್ಮ್. ಓ ಹೌದು, ಈ ಕೆಲವ್ರು ಅನ್ಕೋತಾರೆ ನಮ್ ಕೆಜಿಗಿಂತ ಜಾಸ್ತಿ ಇಟ್ಟಿದ್ದೀವಿ, ಯಾಕೆ ಇನ್ನೂ ತಟ್ಟಿ ತೂಗ್ತಾ ಇಲ್ಲ ತೂಗ್ತಾ ಇಲ್ಲ ಅಂತ ತುಂಬಾ ಜನ ಅನ್ಕೋತಾರೆ.
ಹಾಂ, ಅದು ಹೌದು, ಯಾಕೆಂದರೆ ಅದು ತೂಗೋದಿಲ್ಲ ಅಂದರೆ ಅವ್ರ ಕರ್ಮ ತೂಗಬೇಕು.
ಹೌದು. ಹೌದು. ಓಕೆ.
ಅದು ಭಾಳ ವಿಶೇಷ.
ಹ್ಮ್.
ದೇವ್ರ ಮುಂದೆ, ದೇವರ ದೃಷ್ಟಿ ಮುಂದೆ ತೂಗಬೇಕಾದ್ರೆ ನಮ್ಮ ಧರ್ಮ ಕರ್ಮಗಳೆಲ್ಲ ತೂಗಬೇಕಲ್ಲ. ನಾವು ಅನ್ಕೊಂತೀವಿ ಅರವತ್ತು ಕೆ ಜಿ ಇದೀವಿ, ಆ ಕಡೆ ಅರವತ್ತೈದು ಇಟ್ಟರೆ ಸಾಕು ಇಳಿಯುತ್ತೆ, ಇಳಿಯದೇ ಇಲ್ಲ.
ಹಾ ಹೌದು ಹೌದು ಆಗಿದೆ ಹಾಗೆ.
ಕೆಲವರು ಅರವತ್ತಿಟ್ಟು ಅರವತ್ತಕ್ಕೆ ತೂಗಿದ್ದಿದೆ.
ಅಲ್ಲ, ಈ ರೀತಿನೂ ಆಗಿದೆ, ಐವತ್ತಿದ್ದವರು ಎಂಬತ್ ಕೆಜಿ ಈ ತರ ಎಲ್ಲ. ಹೌದು.
ಹೌದೌದು, ಕೆಲವು ಪೇಷಂಟ್ಗಳು ಕ್ಯಾನ್ಸರ್ ಪೇಷಂಟ್, ಅಯ್ಯೋ ತುಲಾಭಾರ ಕೊಡಬೇಕಾ ಮಾಡಬೇಕಾ ಅಂತ ಹೇಳ್ಕೊಂಡು ಬಂದು ತೂಗಿ ತಕಡಿ ಹರ್ಕೊಂಡು ಹೋಗಿದ್ದು ಇದೆ, ತುಲಾಭಾರನೇ ಆಗದೆ ಇದ್ದಿದ್ದು ಇದೆ.
ಹ್ಮ್. ಹ್ಮ್. ಓಕೆ.
ಇದೊಂದು ಭಾಳ ವಿಶೇಷ.
ಓಕೆ. ಹ್ಮ್.
ಆದ್ದರಿಂದ ವೈದ್ಯೋ ನಾರಾಯಣ ಹರಿ ಅನ್ನೋದು ಯಾಕೆಂತಂದರೆ ಈ ಎಲ್ಲ ವೈದ್ಯರಿಗಿಂತಲೂ ದೊಡ್ಡ ವೈದ್ಯ ಯಾರು? ನಾರಾಯಣ.
ನಾರಾಯಣ.
ನೀವು ಎಂಥ ಆಸ್ಪತ್ರೆಗೆ ಹೋದ್ರು ಕಡೆಗೆ ಫೈನಲಿ ನೀವು ದೇವ್ರಿಗೆ ಹೇಳ್ಕೊಳ್ಳಿ ಅಂತಾರೆ. ಅವ್ರ ಕೈನಲ್ಲಿ ಅಲ್ಲಿವರೆಗೆ ದೇವ್ರ ನಂಬ ಇರಲ್ಲ ಅವರು ಕೂಡ.
ಹೌದು. ಹ್ಮ್. ಹ್ಮ್.
ಅವ್ರ ಕೈನಲ್ಲಿ ಆಗಲ್ಲ ಅಂದಮೇಲೆ ದೇವ್ರಿಗೆ ಹೇಳ್ಕೊಳ್ಳಿ ಅಂತ.
ದೇವ್ರಿಗೆ ಬಿಟ್ಟಿದ್ದು ದೇವ್.
ಆವಾಗ ಬೇಕು ನಾರಾಯಣ. ಇದು ಆರೋಗ್ಯ ಕೊಡೋ ದೇವರು ಯಾರು ಅಂದರೆ ವೈದ್ಯನಾರಾಯಣ.
ಹ್ಮ್.
ಆಯುಷ್ಯ ಕೊಡೋ ದೇವರು ಯಾರು ಅಂದರೆ ವೈದ್ಯನಾಥೇಶ್ವರ.
ಹ್ಮ್.
ಅವನ ಆಯುಷ್ಯ ಕೊಡಲಿಲ್ಲ ಅಂದರೆ ಅವನ ಪಾದ ಸೇರಬೇಕು. ಇದೆರಡು ಇರೋದ್ರಿಂದ ಇನ್ನೊಂದು ಮೆಂಟಲ್ ಸ್ಟೇಟಸ್ ಸರಿಯಾಗಿ ಇಡಬೇಕು. ಅದಕ್ಕೋಸ್ಕರ ಶಾರದೆ ಇದ್ದಾಳೆ, ಸೈಕ್ಯಾಟ್ರಿಸ್ಟ್ ಅಲ್ವಾ.
ಹ್ಮ್. <laughs> ಹಾ.
ಆಮೇಲೆ ಗುರು ಆತ್ಮಸ್ಥೈರ್ಯ, ಧೈರ್ಯ, ನಂಬಿಕೆ, ವಿಶ್ವಾಸ, ಅದಕ್ಕೆ ಗುರುಗಳಿದ್ದಾರೆ.
ಹ್ಮ್. ಹ್ಮ್.
ಇವೆಲ್ಲವನ್ನು ಜೊತೆಗಿಟ್ಟು ಹೋಗ್ತಾ ಇರುವಂಥ ಈ ಕ್ಷೇತ್ರಕ್ಕೆ ಬಂದರೆ ನಮ್ಮವ್ರು ತುಂಬ ಜನ ಭಕ್ತರು ಖುಷಿ ಪಡ್ತಾರೆ.
ಹೌದು.
ಹಾಂ, ಅವರೇ ಆರತಿ ಮಾಡ್ತಾರೆ, ಅವರೇ ಖುಷಿ ಪಡ್ತಾರೆ. ನನಗೆ ಬಂದಾಗಿನ ನೆಮ್ಮದಿ ಇದೆ, ಸುಮ್ಮನೆ ಅಮಾವಾಸ್ಯೆಗೆ ಬರ್ತಾರೆ, ಯಾರಿಗೆ ಇನ್ವಿಟೇಷನ್ ಎಲ್ಲ ಏನಿಲ್ಲ.
ಹ್ಮ್.
ಆಮೇಲೆ ಕೆಲವರುಗಳಿಗಂತೂ ಇದೊಂಥರ ತವ್ರ ಮನೆ ಥರ.
ಬರ್ತಾ ಇರ್ತಾರೆ.
ಹಾಂ, ನಾನು ಅವ್ರು ಯಾರೇ ಬರಲಿ ಅವ್ರನ್ನ ಅಷ್ಟು ಪ್ರೀತಿ ವಿಶ್ವಾಸದಲ್ಲಿ ನಾನು ಮಾತಾಡಿಸ್ತಿರ್ತೀನಿ. ನನ್ನ ಜೊತೆಗೆ ಮಾತಾಡೋದೇ ಅವ್ರಿಗೆ ಸಂತೋಷ ಆಗುತ್ತೆ, ದುಃಖನ ಹಂಚ್ಕೊಳ್ಳೋದೇ ಸಂತೋಷ ಆಗುತ್ತೆ.
ಹೌದು.
ಹಾಗಾಗಿ ನನಗೂ ಖುಷಿ ಆಗುತ್ತೆ.
ಆಯುರಾಶ್ರಮಕ್ಕೆ ವಿಶ್ವ ಸಂತೋಷ ಭಾರತಿ ಗುರುಜಿಯವರನ್ನ ಭೇಟಿ ಮಾಡೋದಕ್ಕೆ ಅಂತ ಎಲ್ಲೆಡೆಯಿಂದ ಸಾವಿರಾರು ಭಕ್ತಾದಿಗಳು ಬರ್ತಾರೆ. ಭಕ್ತಾದಿಗಳು ತಮ್ಮ ಖುಷಿಯನ್ನ ಯಾವ ರೀತಿ ಹಂಚ್ಕೊಂಡಿದ್ದಾರೆ, ಏನೆಲ್ಲ ಹೇಳಿದ್ದಾರೆ, ಜೊತೆಗೆ ಗುರುಜಿಯವರು ಭಕ್ತಾದಿಗಳ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದು ಇಲ್ಲಿದೆ.
ನಾನು ಇವ್ರನ್ನ ನೋಡೋಕ್ಕೆ ಅಂತ ಬಂದಿದ್ದು. ನನ್ನ ಮುಖ ನೋಡುವಾಗಲೇ ನಾನು ಏನು ಹೇಳಿಲ್ಲ ಅವರಿಗೆ ಕಷ್ಟ ಎಲ್ಲ ನನಗೆ ಏನಾಗ್ತಿದೆ ಅಂತ. ಇವರಂದ್ರು ತುಂಬ ನೀವು ಫೈನಾನ್ಷಿಯಲ್ ಹಣದ ಸಮಸ್ಯೆಲಿ ಸಿಗಾಕೊಂಡಿದ್ದೀರಾ, ನೀವು ಇಲ್ಲಿ ಬನ್ನಿ ಅಮಾವಾಸ್ಯೆಗೆ, ನನಗೆ ಏನು ಮಾಡಬೇಕು ಏನು ಅಂತಲೇ ಗೊತ್ತಿಲ್ಲ. ಆಯಿತು ಬರ್ತೀನಿ ಗುರುಗಳೇ ಅಂತ ಅಂದೆ. ಅವಾಗ ಅವ ಇಲ್ಲಿ ಇವತ್ತಿಗೆ ನಾಲ್ಕು ತಿಂಗಳಾಗಿದೆ. ನಾನು ಇವತ್ತಿದ್ದು ಐದನೇ ತಿಂಗಳು, ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿದೆ. ಪ್ರತಿ ತಿಂಗಳು ಕ ತೆಂಗಿನಕಾಯಿ ತರಬೇಕು, ಒಂದು ಪೂಜೆ ಮಾಡಿ ಹೋಮ ಮಾಡಿ ಕೊಡ್ತೀವಿ. ಅದನ್ನ ಮನೆಗೆ ತೊಗೊಂಡೋಗಿಡ್ಬೇಕು. ಜೊತೆಗೆ ನಿಂಬೆಹಣ್ಣು ಕೊಡ್ತಾ ಇದ್ದಾರೆ. ಅದು ನಿಂಬೆಹಣ್ಣು ಕರೆಕ್ಟ್ ಒಂದು ತಿಂಗಳಾಗುವಾಗ ಬೇರೆ ನಿಂಬೆಹಣ್ಣೆಲ್ಲ ಇದೆ ನಮ್ಮ ಮನೇಲಿ, ಅದು ಯಾವುದು ಕಪ್ಪಾಗಿಲ್ಲ, ಇದು ಮಾತ್ರ ಕಪ್ಪಾಗ್ತಾ ಇದೆ. ಹಾಗೆ ತೆಂಗಿನಕಾಯಿನೂ ಆಗ್ಬೋದು ಅನ್ಕೋತೀನಿ. ಇಲ್ಲಿ ಹೋಮದಲ್ಲಿ ತಂದು ಅದನ್ನ ಆಹುತಿ ಕೊಟ್ಬಿಟ್ಟು ಮತ್ತೆ ಬೇರೆ ತೆಂಗಿನಕಾಯಿ ತೊಗೊಂಡೋಗ್ತೀವಿ. ತುಂಬ ಸಮಸ್ಯೆ ಇತ್ತು, ಮತ್ತು ತುಂಬ ಟಾ ಮೆಂಟಲಿ ತುಂಬ ಸ್ಟ್ರೆಸ್ ಫೀಲ್ ಆಗ್ತಾ ಇತ್ತು. ಅಮಾವಾಸ್ಯೆ ಬಂದರೆ ನನಗೆ ಎದ್ದೇಳಕ್ಕಾಗ್ತಿರ್ಲಿಲ್ಲ, ಕೂರಕ್ಕಾಗ್ತಾ ಇರಲಿಲ್ಲ, ನಡೆಯೋಕ್ಕಾಗ್ತಾ ಇರಲಿಲ್ಲ. ಬಟ್ ನಾನು ಅಮಾವಾಸ್ಯೆಲಿ ಎಲ್ಲ ಲಗೇಜ್ ತಂದು ನಾನೇ ಬಂದು ಮಂಗಳೂರಿಂದ ಬರ್ತಾ ಇದ್ದೀನಿ. ಮಂಗಳೂರಿಂದ ಬಂದು ಎಲ್ಲ ಮಾಡ್ಕೊಂಡು ಮತ್ತೆ ಇವತ್ತೇ ಸಾಯಂಕಾಲ ಎಲ್ಲ ಪ್ರಸಾದ ತೊಗೊಂಡು ತೆಂಗಿನಕಾಯಿ ತೊಗೊಂಡು ನಾನು ವಾಪಸ್ ಹೋಗ್ತಾ ಇದ್ದೀನಿ. ತುಂಬ ಒಳ್ಳೇದಾಗ್ತಾ ಇದೆ, ತುಂಬ ಖುಷಿ ಆಗ್ತಿದೆ. ಎಲ್ಲೆಲ್ಲೋ ಹೋಗ್ತಿದ್ದೀವಿ. ಇಲ್ಲಿ ಒಂದ್ಸಲ ಬಂದು ಇದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಬೇಕು, ಇಡೀ ಇಂಡಿಯಾಗೆ ಗೊತ್ತಾಗಬೇಕು. ಇಲ್ಲಿ ಕ್ಯಾನ್ಸರ್ ಪೇಷಂಟ್ಗೆ, ಪ್ಯಾರಲೈಸ್ ಪೇಷಂಟ್ಗೆ ಪ್ರತಿಯೊಬ್ಬರಿಗೂ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಗುರುಗಳು. ಅದನ್ನ ಎಲ್ಲರೂ ಸದುಪಯೋಗ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಒಂದು ರಿಕ್ವೆಸ್ಟು.
ಈ ದೇವಸ್ಥಾನದಲ್ಲಿ ತುಂಬ ಶಕ್ತಿ ಇದೆ, ಎಲ್ಲ ಒಳ್ಳೆಯದಾಗತ್ತೆ. ಇಲ್ಲಿ ಬಂದವ್ರು ಯಾರೂ ಆ ಥರ ಯಾವುದು ರೋಗ ರುಜಿನಗಳಂತೂ ಹೋಗಿಲ್ಲ. ಯಾವ ರೋಗ ಇದ್ದರೂ ಭಗವಂತ ಕಳೆಯೋ ಶಕ್ತಿ ಇದೆ ಭಗವಂತನಲ್ಲಿ. ಇಲ್ಲಿ ಬಾಬಾ ಅವರು, ಸಾಯಿ ಸರಸ್ವತಿ ದೇವಿ, ವಾಗ್ದೇವತೆ ಎಲ್ಲರಿಗೂ ತುಂಬ ಒಳ್ಳೆಯದಾಗಿದೆ. ನಾರಾಯಣ ಅಂತೂ ತುಂಬಾ ತುಲಾಭಾರ ಕೊಡ್ತಾರೆ. ಯಾವ ಒಂದು ರೋಗ ರುಜಿನಗಳಿದ್ರೂ ತುಲಾಭಾರ ಕೊಟ್ಟು ತಮ್ಮ ಕಷ್ಟ ಕಾಲಪನೆಗಳನ್ನು ಭಗವಂತನ ಹತ್ರ ಹೇಳ್ಕೊಂಡು ಎಲ್ಲ ಒಳ್ಳೆಯದಾಗುತ್ತೆ. ಮನಸ್ಸು ಶಾಂತಿಯಾಗಿರುತ್ತೆ. ಪ್ರತಿ ಒಂದು ವಾರದಲ್ಲೂ ಆರತಿ, ಅಭಿಷೇಕ, ಇದು ಎಲ್ಲ ಪೂಜೆ ತುಂಬ ಚೆನ್ನಾಗಿ ನಡೆಯುತ್ತೆ. ಶಿವ ಇದ್ದಾರೆ, ಶಿವ ವೈದ್ಯನಾಥೇಶ್ವರನು ಅಷ್ಟೇ, ವೈದ್ಯನಾರಾಯಣನು ಅಷ್ಟೇ, ಶನೀಶ್ವರ ದೇವರು ಅಷ್ಟೇ, ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ.
ನಾನು ಇಲ್ಲಿ ಆಲ್ಮೋಸ್ಟ್ ಟೂ ಇಯರ್ಸಿಂದ ಬರ್ತಾ ಇದ್ದೀನಿ. ಇದು ಒಂಥರ ತವ್ರ ಮನೆ ಥರ ಆಗೋಗ್ಬಿಟ್ಟಿದೆ ನನಗೆ. ಬರಲಿಲ್ಲ ಅಂದರೆ ಏನೋ ಒಂಥರ ಮಿಸ್ ಮಾಡ್ಕೊಂಡಂಗೆ ಅನಿಸ್ತಾ ಇರುತ್ತೆ. ಇದು ಬರೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ತುಂಬಾ ಒಳ್ಳೆಯದಾಗಿದೆ. ನನ್ನ ಕೆಲಸದ ವಿಷಯದಲ್ಲಾಗಲಿ ಅಥವಾ ಪರ್ಸ್ನಲ್ ಫ್ಯಾಮಿಲಿ ಮ್ಯಾಟರ್ಸ್ ತುಂಬಾ ಒಳ್ಳೆಯದಾಗಿದೆ. ನಾನು ಸ್ಟಾಪ್ ಮಾಡ್ತಾನೇ ಇಲ್ಲ, ಬರ್ತಾನೇ ಇದ್ದೀನಿ. ಸೊ ಅದೇ ಒಂದು ಎಲ್ಲ ಒಳ್ಳೆಯದಾಗಿದೆ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಚೆನ್ನಾಗಿದೆ.
ಇದು ಕುದುರೆ ಲಾಲ ಶನಿದೇವ. ಇಲ್ಲಿ ಕೊಡೋ ಕುದುರೆ ಲಾಲದು ತಗೊಂಡೋಗಿ ನಾವು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಮತ್ತು ನಾವು ವೈದ್ಯನಾಥೇಶ್ವರ ನಂಬಿ ಇಲ್ಲಿ ಬಂದು ದೀಪ ಅಂಟಿಸಿ ಹೋಗೋದ್ರಿಂದ ನಾವು ಅವ್ರು ಎಷ್ಟು ದ ತಿಂಗಳುಗಳು ಹೇಳ್ತಾರೋ ಅಷ್ಟು ದಿವಸನೂ ಬಂದು ನಾವು ಮಾಡೋದ್ರಿಂದ ನಮ್ಮೆಲ್ಲ ಕಷ್ಟಗಳು, ನಮಗಿರೋ ತೊಂದರೆಗಳು ಎಲ್ಲನೂ ಪರಿಹಾರ ಆಗುತ್ತೆ. ಜೊತೆಗೆ ನಾವು ಕೂಡ ಎಲ್ಲ ಕಷ್ಟಗಳನ್ನು ಬಿದ್ದು ಇಲ್ಲಿ ಬಂದಮೇಲೆ ನಮಗೆಲ್ಲ ಒಳ್ಳೆಯದಾಗಿದೆ. ಎಲ್ಲ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಎಲ್ಲನೂ ನಮಗೆ ಪರಿಹಾರ ಆಗಿದೆ.
ನಾನಿಲ್ಲಿ ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀನಿ. ಗುರುಗಳು ತುಂಬ ಚೆನ್ನಾಗಿ ಪ್ರವಚನ ಅದು ಮತ್ತು ನನಗೆಲ್ಲ ಒಳ್ಳೆಯದಾಗಿದೆ. ಅವರು ತಾಯಿ ಮನೆ ಬಂದಂಗೆ ಆಗುತ್ತೆ ಇಲ್ಲಿ.
ನಂದು ಮುಂದಿನ ದಿನಗಳು ಒಳ್ಳೇದು ಆಗ್ತಾ ಇದೆ. ಎಲ್ಲ ನಂಬಿ ಬಂದು ದೇವರು ನನಗೆ ಒಳ್ಳೇದು ಮಾಡ್ತಾ ಇದೆ. ತುಂಬ ಖುಷಿ ಆಗಿದೆ ಇಲ್ಲಿ ಬಂದು.
ಶುಗರು ನಾನ್ನೂರಿತ್ತು. ಆಮೇಲೆ ಎಚ್ ಬಿ ಒನ್ ಸಿ ಹದಿನಾಲ್ಕು ಪರ್ಸೆಂಟ್ ಇತ್ತು. ಟಿ ವಿಲಿ ನೋಡಿದಾಗ ಇದು ಡಯಾ ಪೌಡ್ರು, ಜೀವಬಲ, ಆಯುರ್ಬಲ ತೊಗೊಂಡ್ರೆ ಕಡಿಮೆ ಆಗುತ್ತೆ ಅಂದರು. ಒಂದು ಸಲ ಬಂದೆ ನಮ್ಮ ಮಗನ ಜೊತೆ, ಎಲ್ಲ ಮೆಡಿಷನ್ ತೊಗೊಂಡೋದೆ. ತುಂಬ ಅದನ್ನು ತೊಗೊಂಡು ಒಂದು ತಿಂಗ್ಳು ಯೂಸ್ ಮಾಡಿ ಆಗ ಅವ್ರು ಹೆಂಗೆ ಹೇಳಿದ್ರು ಹಂಗೆ ತೊಗೊಂಡೆ. ಆಮೇಲೆ ಹಾಸ್ಪೆಟ್ಲಿಗೆ ಹೋಗಿ ಶುಗರ್ ಟೆಸ್ಟ್ ಮಾಡಿ ಮಾತ್ರೆನೂ ತೊಗೊತಾ ಇದ್ದೆ, ಅದ್ರ ಜೊತೆ ಇದು ತೊಗೊತಾ ಇದ್ದೆ, ಫುಲ್ ಕಡಿಮೆ ಆಯಿತು. ಆಮೇಲೆ ಸುಸ್ತೆಲ್ಲ ಕಡಿಮೆ ಆಯಿತು. ನನಗೆ ಜಾಯಿಂಟ್ ಪೇಯ್ನ್ ತುಂಬ ಇತ್ತು, ಮೆಟ್ಲತ್ತಕ್ಕೂ ಸುಸ್ತಾಗೋದು. ಇವಾಗ ನಾನು ಆರಾಮಾಗಿದ್ದೀನಿ, ಎಲ್ಲ ಕೆಲಸ ಮಾಡ್ತೀನಿ ನಾನು.
ಇಲ್ಲಿ ಬರ್ತಾ ಸುಮಾರು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ. ಆದರೆ ಬೇರೆ ಎಲ್ಲೂ ಹೋದಷ್ಟು ನೆಮ್ಮದಿ ಶಾಂತಿ ಸಿಗ್ತಾ ಇಲ್ಲ. ಈ ಇದೇ ಇಲ್ಲಿ ಬಂದೋದ್ಮೇಲೆ ಸಿಗ್ತಾ ಇದೆ. ಪ್ರತಿ ಅಮಾವಾಸ್ಯೆಗೂ ಬರ್ತೀವಿ, ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಮತ್ತು ವೈದ್ಯನಾಥೇಶ್ವರನ ಆರಾಧಿಸಿದಷ್ಟು ತುಂಬ ನೆಮ್ಮದಿ ಸಿಗ್ತಾ ಇದೆ.
ಸುಮಾರು ಒಂದು ವರ್ಷದಿಂದ ಬರ್ತಾ ಇದ್ದೀವಿ. ನಾವು ಐದಾರು ವರ್ಷದಿಂದ ಬರಬೇಕು ಅಂದ್ಕೊಂಡಿದ್ದ, ಸಾಧ್ಯವಾಗಿಲ್ಲ. ಅದೇನೋ ಆ ದೇವರು ಗುರೂಜಿ ನೆನೆಸ್ಕೊಂಡು ಟಿ ವಿಲಿ ನೋಡಿ ಬರಬೇಕು ಅಂದಾಗ ತಕ್ಷಣ ಬಂದು ನಾವು ಇಲ್ಲಿ ಇಲ್ಲಿ ವೈದ್ಯನಾರಾಯ ನಾರಾಯಣ ವೈದ್ಯನಾಥೇಶ್ವರ ಮತ್ತು ಕುದುರೆ ಶನೇಶ್ವರ, ಸಾಯಿಬಾಬಾ, ವಾಗ್ದೇವಿ ಎಲ್ಲನೂ ಮತ್ತು ಅಮಾವಾಸ್ಯೆ ಅಮಾವಾಸ್ಯೆ ದೀಪದ ಆರತಿ ಎಲ್ಲ ಮಾಡ್ತೀವಿ. ಒಂಥರ ನೆಮ್ಮದಿ ಇರುತ್ತೆ, ಚೆನ್ನಾಗಿದೆ. ನಾವು ಎಲ್ಲೆಲ್ಲೋ ಹೋಗಿ ಏನೋ ಮಾಡೋ ಬದಲು ಒಂದು ಅಮಾವಾಸ್ಯೆಗಾದ್ರೂ ಬಂದಿಲ್ಲಿ ಒಂದು ಸ್ವಲ್ಪ ದೇವ್ರ ಸೇವೆ ಮಾಡಿದ್ರೆ ಎಷ್ಟೋ ನೆಮ್ಮದಿ ಸಿಗುತ್ತೆ, ನಾವು ಎಷ್ಟೋ ಕಷ್ಟನ ಮರಿಬೋದು ಅಂತ ನನ್ನ ಮನಸ್ಸಿನಿಂದ ಹೇಳ್ತಾ ಇದ್ದೀನಿ. ಇದು ನೂರಕ್ಕೆ ನೂರು ಸತ್ಯ, ನಾನು ಯಾವುದೇ ಸುಳ್ಳಂತ ಹೇಳ್ತಾ ಇಲ್ಲ. ಇಲ್ಲಿ ಬಂದರೆ ತುಂಬ ಚೆನ್ನಾಗಿದೆ, ಬನ್ನಿ. ಎಲ್ಲೆಲ್ಲೋ ಹೋಗ್ತೀವಂತೆ, ಒಂದ್ಸರಿ ಬನ್ನಿ, ಈ ಸ್ವಾಮಿ ಪ ಸೇವೆ ಮಾಡಿ, ಏನೂ ಆಗಲ್ಲ, ನಾವೇನು ಕಳ್ಕೊಳ್ಳಲ್ಲ.
ಈಗ ಒಂದು ಆರು ತಿಂಗಳಿಂದ ಬರ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ನಮ್ಮ ತಾಯಿಯವರು ಟಿ ವಿಯಲ್ಲಿ Santhosh Guruji ಅವ್ರು ನೋಡಿಬಿಟ್ಟು ಅವರು ನನಗೆ ಪ್ರೇರಣೆ ಆಗಿ ಕಳಿಸ್ಕೊಟ್ರು. ನಾನು ಬರ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಇತ್ತು, Business ಬೇರೆ ಲಾಸ್ ಆಗಿತ್ತು. ಈ ಒಂದೊಂದೇ ಹಂತ ಹಂತವಾಗಿ ಮೇಲೆ ಬರ್ತಾ ಇದ್ದೀನಿ. ಇನ್ನೂ ಅಭಿವೃದ್ಧಿ ಆಗ್ತೀನಿ ಅನ್ನೋ ನಂಬಿಕೆ ಬರ್ತಾ ಇದೆ. ಎಲ್ಲರೂ ಇಲ್ಲಿ ಬಂದು ಅವರ ಸಮಸ್ಯೆನ ಪರಿಹರಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ.
ಒಂದು ಮೂರು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದೀನಿ. ಇಲ್ಲಿ ಎಲ್ಲೂ ಸಿಗದೇ ಇರತಕ್ಕಂಥ ನೆಮ್ಮದಿ ಮತ್ತು ಸಂತೋಷ ಸಿಗ್ತಾ ಇದೆ. ಎಲ್ಲ ಕಷ್ಟಗಳನ್ನು ವೈದ್ಯನಾರಾಯಣನ ಮುಂದೆ ನಾವು ಭಕ್ತಿಯಿಂದ ಹೇಳ್ಕೊಂಡ್ರೆ ನಮ್ಮ ಕಷ್ಟಗಳು ದೂರ ಆಗ್ತದೆ ಅನ್ನೋ ನಂಬಿಕೆ ನಮ್ಗೆ ಬರ್ತಾ ಇದೆ. ಈಗ ನನಗೆ ಇಲ್ಲಿ ಬಂದ ಮೇಲೆ ಮನಃಶಾಂತಿ, ಎಲ್ಲ ಕೆಲಸಗಳು ಸುತುತವಾಗಿ ನಡೀತಾ ಇದೆ. ಎಲ್ಲೆಲ್ಲೋ ದೇವಸ್ಥಾನಕ್ಕೆ ಹೋಗಿ ಏನೇನೋ ಮಾಡ್ಕೊಂಬರ್ತೀವಿ. ಇಲ್ಲಿ ಬಂದು ದರ್ಶನ ಮಾಡ್ಕ ದರ್ಶನ ಮಾಡ್ಕೊಂಡು ನಿಮ್ಮ ಮನೆ ಬ ಸಮಸ್ಯೆಗಳಲ್ಲಿ ಹೇಳ್ಕೊಂಡು ಅವನ್ನು ದೇವರಲ್ಲಿ ವಿನ್ನವಿಸ್ಕೊಂಡ್ರೆ ಖಂಡಿತ ಗುಣ ಆಗುತ್ತೆ. ಸುಮಾರು ಜನ Karnataka ರಾಜ್ಯದ ಯಾವ ಮೂಲೆ ಮೂಲೆಗಳಿಂದ, ಬೀದರು, ಗುಲ್ಬರ್ಗ, ರಾಯಚೂರು, ಮಂಗಳೂರಿಂದ ಬರ್ತಿದ್ದಾರೆ. ಒಬ್ಬರು ಭಕ್ತರು ಬರ್ತಿದ್ದಾರೆ, ಮಂಗಳೂರಿಂದ ಫ್ಲೈಟಲ್ಲಿ ಬಂದು ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಕಾಯಿ ತಗೊಂಡು ವಾಪಸ್ ಹೋಗ್ತಾರೆ.
ನಾವು ಮಾತಾಡ್ಸಿದ್ವಿ ಸಾಕಷ್ಟು ಭಕ್ತಾದಿಗಳನ್ನ, ತುಂಬಾ ಖುಷಿಯಿಂದ ಹೇಳ್ಕೊಂಡ್ರು ಅವ್ರಿಗಾಗಿರುವಂತ ಅನುಭವ, ಅವ್ರಿಗಾಗಿರೋ ಒಳ್ಳೇದನ್ನ.
ಹಾಂ,
ಆ ಭಕ್- ಭಕ್ತಾದಿಗಳ ಬಗ್ಗೆ ಹೇಳೋದಾದ್ರೆ?
ಭಕ್ತಾದಿಗಳು ನನ್ನ ಹತ್ರ ಬಂದಿರೋರು ನೈಂಟಿ ನೈನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟು ಕೂಡ ಅಂಥ ಉತ್ತಮ ಭಕ್ತರು ನಾನು ನೋಡಿದ್ದೀನಿ.
ಹ್ಮ್.
ಎಷ್ಟೋ ದೇವಸ್ಥಾನಗಳಲ್ಲಿ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಏನೋ ಕಂಪ್ಲೇಂಟ್ಗಳಿರ್ತವೆ. ಬಟ್ ನನಗೆ ಗೊತ್ತಿಲ್ಲ, ನನ್ನ ಅದೃಷ್ಟ ಅಂತ ಕಾಣ್ತದೆ.
ಹಾ.
ಅದರೊಳಗೆ ಏಯ್ಟಿ ಪರ್ಸೆಂಟ್ ಅಥವಾ ನೈಂಟಿ ಪರ್ಸೆಂಟ್ ಜನ ನನ್ನನ್ನು ಪ್ರೀತಿಸ್ತಾರೆ.
ಹಾ.
ಹಾಂ, ಒಂದು ತಾಯಿನ ಪ್ರೀತಿಸ್ದಂಗೆ ಪ್ರೀತಿಸ್ತಾರೆ. ಆಮೇಲೆ ಅವರಿಗೂ ಕೂಡ ಗುರುಗಳನ್ನ ನೋಡ್ಕೊಂಡು ಹೋಗೋದೇ ಒಂದು ಖುಷಿ, ನನಗೂ ಅವ್ರ ಜೊತೆಗೆ ಮಾತಾಡೋದೇ ಖುಷಿ.
ಖುಷಿ. ಹಾ. ಹ್ಮ್.
ಅವರು ಆ ದೇವರ ಜೊತೆನೆಲ್ಲ ಆ ಬಾಂಧವ್ಯಕ್ಕೆ ನಾನೊಂದು ಮಧ್ಯದಲ್ಲಿ ಒಂದು ಸೇತುವೆ ಅಷ್ಟೇ. ಅವ್ರು ಬರ್ತಾರೆ, ಅವ್ರಿಗೆ ಊಟ ಹಾಕ್ತೀವಿ, ಅವ್ರ ಜೊತೆಗೆ ಇರ್ತೀವಿ ಒಂದು ದಿನವಿಡೀ. ನಂಗೆ ಇನ್ನೊಂದು ಅಮಾವಾಸ್ಯೆಗೆ ಕಾಯ್ತಾ ಇರ್ತೀನಿ ಅವರೆಲ್ಲ ಬರ್ತಾರೆ ಅಂತ ಅಷ್ಟೇ.
ಹಾ. ಹಾ.
ಆಮೇಲೆ ಅವ್ರ ಹತ್ರ ಯಾವ ಡಿಮಾಂಡು ಇಡಲ್ಲ ನಾವು.
ಹ್ಮ್.
ನೀವು ಬಂದಿದ್ದೀರಾ, ನನಗೆ ಒಳ್ಳೇದಾಯ್ತಾ, ನೀವು ಇಷ್ಟು ಕೊಡಿ ಅಷ್ಟು ಕೊಡಿ, ಯಾವುದೂ ಇಲ್ಲ.
ಹ್ಮ್.
ಅವರು ಯಾವುದು ಕೊಡಬೇಕಾಗಿದ್ದಿಲ್ಲ, ಅವ್ರು ಕೊಡೋ ಪ್ರೀತಿ ಇದೆಯಲ್ಲ, ಅದಕ್ಕೆ ದುಡ್ಡು ಎಷ್ಟು ಅಂತ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಅಷ್ಟು ಒಳ್ಳೆಯ ಒಂದು ವಾತಾವರಣ ಇಲ್ಲಿದೆ.
ಇದಾಗಿತ್ತು ಇವತ್ತಿನ ಆರೋಗ್ಯ ದೇಗುಲ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಮೂರು ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
Arthritis.
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಿಮ್ಮ ಹಳೆಯ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ.